ವಿಕಸಿತ ಭಾರತ ಅಮೃತ ಕಾಲ ಸೇವೆ ಸುಶಾಸನ ಬಡವರ ಕಲ್ಯಾಣದ ಮೋದಿ ಸರ್ಕಾರಕ್ಕೆ 11 ವರ್ಷ ಪೂರೈಸಿದ ನಿಮಿತ್ತ ಇಳಕಲ್ ಹುನಗುಂದ ಮತಕ್ಷೇತ್ರದ ಮಾಜಿ ಶಾಸಕರ ಗೃಹ ಕಚೇರಿಯಲ್ಲಿ ಮಾಜಿ ಶಾಸಕ ದೊಡ್ಡನಗೌಡರು ಪಾಟೀಲ್ ನೇತೃತ್ವದಲ್ಲಿ ಅಭಿನಂದನಾ ಸಭೆ ನಡೆಸಲಾಯಿತು. ಕಾರ್ಯಕ್ರಮಕ್ಕೂ ಮುನ್ನ ವಿಮಾನ ದುರಂತ ಆರ್ಸಿಬಿ ಸಂಭ್ರಮಾಚರಣೆಯಲ್ಲಿ ಕಾಲ್ತುಳಿತಕ್ಕೆ ಒಳಗಾಗಿ ಸಾವನ್ನಪ್ಪಿದ 11 ಜನರಿಗೆ ಆತ್ಮಶಾಂತಿ ಕೋರಿ ಮೌನಾಚರಣೆ ಮಾಡಲಾಯಿತು. ಈ ಸಭೆಯಲ್ಲಿ ಹುನಗುಂದ ಇಳಕಲ್ ತಾಲೂಕಿನ ಬಿಜೆಪಿ ಪಕ್ಷದ ಮುಖಂಡರು, ಹಿರಿಯರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಸಾಮಾನ್ಯರಿಗೆ 250 ಯೋಜನೆಗಳು ಪ್ರತಿ ಮನೆ ಮನೆಗೆ ಮುಟ್ಟಿಸುವಂತ ಯೋಜನೆಗಳು ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಇವತ್ತು ಬಡವರಿಗಾಗಿ, ರೈತರಿಗಾಗಿ, ದೀನ ದಲಿತರ ಬಡವರ ಬಂಧುಗಳಿಗೆ ಎಲ್ಲರಿಗೂ ಯೋಜನೆಗಳನ್ನು ಕಲ್ಪಿಸುವಂತ ಯೋಜನೆ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಇವತ್ತು ಅವರು ಅಧಿಕಾರ ವಹಿಸಿಕೊಂಡ ನಂತರ ಬಿಡುವಿಲ್ಲದೆ ದಿನಕ್ಕೆ 18 ತಾಸುಗಳನ್ನು ಈ ದೇಶ ಸೇವೆ ಮಾಡಲು, ಈ ಭಾರತ ಮಾತೆಯ ದೇಶ ತಾಯಿಯನ್ನು ಸೇವೆ ಮಾಡಲು ಪಣ ತೊಟ್ಟು ನಿಂತು 18 ತಾಸ ನಿದ್ರೆ ಇಲ್ಲದೆ ನಮ್ಮ ಭಾರತ ದೇಶವನ್ನು ಮುನ್ನಡೆಸುತ್ತಾ ಇದ್ದಾರೆ. ಬಂಧುಗಳೇ, ಆ ಯೋಜನೆಗಳನ್ನು, ಒಂದೊಂದು ಯೋಜನೆಗಳನ್ನು ನಾವು ಏನ್ ಮಾಡಬೇಕಂದ್ರೆ ಪ್ರತಿ ಮನೆ ಮನೆಗೆ ಮುಟ್ಟಿಸುವಂತ ಯೋಜನೆಗಳಾಗು ಮುಟ್ಟಿಸ್ಬೇಕು ನಾವು. ಎಷ್ಟು ಸುಲಭವಾಗಿ ಯೋಜನೆಗಳು, ಆಯುಷ್ಮಾನ್ ಯೋಜನೆಗಳು ಬಡವರಿಗಾಗಿ 75 ವರ್ಷ ಮುಂದುವರಿಸಿದ್ರಿ, ಮತ್ತ 75 ವರ್ಷದವರೆಗೆ ಆಯುಷ್ಮಾನ್ ಯೋಜನೆಗಳು, ಜನಧನ ಖಾತೆ ತೆಗೆದು ಸ್ಟಾರ್ಟಿಂಗ್, ಉಜ್ವಲ ಯೋಜನೆ, ಗ್ಯಾಸು ಫ್ರೀಯಾಗಿ ನಮ್ಮ ತಾಯಂದಿರಿಗೂ ಕಟ್ಟಿಗೆ ಉರಿವಿ ನಾನಾ ನಮೂನಿ ರೋಗಗಳು ಬರ್ತಾವ ಸಂಬಂಧ ಫ್ರೀಯಾಗಿ ಗ್ಯಾಸ್ಗಳನ್ನು ವಿತರಣೆ ಮಾಡಿದ್ರು. ಹೆಣ್ಣು ಮಗು ಹುಟ್ಟಿದ್ರ ಹುಣ್ಣು ಹುಟ್ಟಂತೇಳಿ ನಮ್ಮ ಪ್ರತಿಯೊಂದು ನಮ್ಮ ಮನೆಯೊಳಗೆ ಅಂತಿದ್ರು, ಅವರಿಗೆ ಸುಕನ್ಯಾ ಯೋಜನೆಯನ್ನು ತೆಗೆದ್ರು. ಇವತ್ತು ನಮ್ಮ ರೈತರಿಗಾಗಿ ಬಿತ್ತಿದಂತ ಬೆಳೆ ನಾಶ ಆದ್ರ ಅದಕ್ಕಾಗಿ ಒಂದು ಫಸಲ್ ಬಿಮಾ ಯೋಜನೆಯನ್ನು ಜಾರಿಗೆ ತಂದ್ರು. ಇದು ಕೂಡ ತಲುಪುವಂಥದ್ದು ಇಡೀ ದೇಶದೊಳಗ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಫಿಲ್ಟರ್ ಆಗಿ ಕೊಡ್ತಕ್ಕಂಥ ಒಳ್ಳೆ ನೀರು ಕುಡಿಲಿ, ಅಂತ ಇಂಥ ನೀರು ಕುಡಿದು ಜನರಿಗೆ ಒಂದು ರೋಗಾದಿಗಳಿಂದ ದೂರ ಆಗ್ಬೇಕು ಅಂತಕ್ಕಂಥದ್ದು ಒಳ್ಳೆ ನೀರುಗಳನ್ನು ಮನೆ ಮನೆಗೆ ಕೊಡುವಂತ ಯೋಜನೆಗಳಾಯ್ತು. ಮೂರನೇ ಸ್ಥಾನದಲ್ಲಿ ಇರ್ತಕ್ಕಂಥ ಭಾರತ, ಇಡೀ ಜಗತ್ತಿನೊಳಗೆ ನೋಡ್ತಕ್ಕಂಥ ಭಾರತ ಇವತ್ತು ಆಪರೇಷನ್ ಸಿಂಧೂರ್ ನೋಡ್ರಿ. ಅವತ್ತೇನು ಆಪರೇಷನ್ ನಮ್ಮನ್ನ ಏನೋ ಸೈನಿಕರನ್ನ ಹೊಡೆದ್ರು, ಹೊಡೆದಿಂದ ಒಟ್ಟ ಒಂದು ನಿದ್ದೆ ಮಾಡಿದಂತ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು. ನಾವು ಆ ಛಲವನ್ನು ತೀರಿಸ್ಕೊಂಡ ಮೇಲೆ ಅದು ಏನಂತಕ್ಕಂಥದ್ದು ನಮ್ಗೆಲ್ಲ ಗೊತ್ತಿದೆ. ಅದಕ್ಕೆ ನಾವು ಯಾವತ್ತೂ ಇಂಥ ಮಹಾನ್ ನಾಯಕರನ್ನ, ಇಂಥ ಒಳ್ಳೆಯ ಆಡಳಿತ ನಡೆಸ್ತಕ್ಕಂಥ ಪ್ರಧಾನಮಂತ್ರಿಯವ್ರನ್ನ ನಾವು ಕೈ ಬಲಪಡಿಸಬೇಕಾದ್ರೆ ಅವ್ರು ಬರ್ತಕ್ಕಂಥ ಯೋಜನೆಗಳನ್ನ ನಾವೆಲ್ಲರೂ ಮನೆ ಮನೆಗೆ ಮುಟ್ಟಿಸೋಣ ಅಂತಕ್ಕಂಥ ವಿನಂತಿಯನ್ನು ಮಾಡಿಕೊಂಡು ನನ್ನ ಆತ್ಮ ಮುಗಿಸ್ತೇನೆ. ನಮಸ್ಕಾರ.
ಸೇವೆ, ಸುಶಾಸನ ಮತ್ತು ಬಡವರ ಕಲ್ಯಾಣಕ್ಕಾಗಿ ಅವರು ಮಾಡಿರುವಂಥ ಸೇವೆಗೆ ಇವತ್ತು 11 ವರ್ಷ ತುಂಬಿದೆ. ಅದರ ಪ್ರಯುಕ್ತ ಇವತ್ತು ಹುನಗುಂದ ಹಾಗೂ ಇಳಕಲ್ ತಾಲೂಕಿನ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಈ ಒಂದು ವಿಕಸಿತ ಭಾರತದ ಅಮೃತ ಕಾಲದ ಕಳೆದ 11 ವರ್ಷಗಳಿಂದ ಭಾರತ ದೇಶದಲ್ಲಿ ಸನ್ಮಾನ್ಯ ಮೋದಿಜಿಯವರ ಆಡಳಿತವನ್ನು ತಾವೆಲ್ಲರೂ ಕಂಡಿದ್ದೀರಿ, ನೋಡಿದ್ದೀರಿ. ವಿಶೇಷವಾಗಿ ಅವರು ಅನೇಕ ಯೋಜನೆಗಳನ್ನು, ಈಗಾಗಲೇ ಹಲವಾರು ಯೋಜನೆಗಳ ಬಗ್ಗೆ ನಮ್ಮ ಎಲ್ಲರೂ ಹೇಳಿದರು, ಡಾಕ್ಟರ್ ಹೇಳಿದರು ಮತ್ತು ಮಲ್ಲಯ್ಯ ಹೇಳಿದರು, ಬಸವರಾಜ್ ಅವರು ಹೇಳಿದರು. ಆ ಪಟ್ಟಿ ನೋಡ್ತಾ ಹೋದರೆ ಸುಮಾರು ಒಂದು 500-600 ಯೋಜನೆಗಳನ್ನು ಮಾನ್ಯ ಪ್ರಧಾನಮಂತ್ರಿಗಳು ಈ ರಾಷ್ಟ್ರದಲ್ಲಿ ಜಾರಿ ತಂದಿದ್ದಾರೆ. ಈಗ ಈ ರಾಷ್ಟ್ರದಲ್ಲಿ ಬರೀ ಯೋಜನೆಗಳನ್ನು ಜಾರಿಗೆ ತರೋದಷ್ಟೇ ಅಲ್ಲ, ಈ ರಾಷ್ಟ್ರವನ್ನ ಇಡೀ ವಿಶ್ವದಲ್ಲಿ ಒಂದು ನಾಲ್ಕನೇ ಆರ್ಥಿಕ ಶಕ್ತಿಯನ್ನಾಗಿ ಕೂಡ ಅವರು ನಿರ್ಮಾಣ ಮಾಡಿದ್ದಾರೆ. ವಿಶ್ವಗುರು ಭಾರತ ಅಂತೇಳಿ ನಾವೇನು ಮಾತಾಡ್ತಾ ಇದ್ವಿ, ಆ ವಿಶ್ವ ಗುರುವಾಗುವ ನಿಟ್ಟಿನಲ್ಲಿ ದಾಪುಗಾಲು ಹೆಜ್ಜೆಯನ್ನಿಟ್ಟು ಇವತ್ತು ವಿಶ್ವದ ಅನೇಕ ದೇಶಗಳಿಗೆ ಭೇಟಿ ಕೊಡೋದ್ರ ಮುಖಾಂತರ ಆ ಒಂದು ದೇಶಗಳಲ್ಲಿ ರಾಜತಾಂತ್ರಿಕವಾಗಿ, ವ್ಯಾವಹಾರಿಕವಾಗಿ ಹಾಗೂ ಭಾರತ ದೇಶದ ಸಂಸ್ಕೃತಿಯನ್ನ ಹೊರದೇಶದಲ್ಲಿ ಬಿಂಬಿಸ್ತಕ್ಕಂಥ ಕೆಲಸವನ್ನು ಮಾನ್ಯ ಪ್ರಧಾನಮಂತ್ರಿಗಳು ಮಾಡಿರ್ತಕ್ಕಂಥದ್ದು. ಈಗಾಗಲೇ ನಿಮ್ಗೆ ಗೊತ್ತಿದೆ, 2004ರ ಪೂರ್ವದಲ್ಲಿ ಈ ದೇಶದ ಪ್ರಧಾನಮಂತ್ರಿಯಾಗಿ ಸನ್ಮಾನ್ಯ ವಾಜಪೇಯಿಯವರು ಕಾರ್ಯನಿರ್ವಹಿಸಿದರು. ಅವರು ಕೂಡ ಅನೇಕ ಯೋಜನೆಗಳನ್ನು ಈ ದೇಶದಲ್ಲಿ ಜಾರಿ ತರುವುದರ ಮುಖಾಂತರ ವಿಶೇಷವಾಗಿ ನೆರೆ ರಾಷ್ಟ್ರಗಳ ಜೊತೆಗೆ ಪ್ರೀತಿಯಿಂದ ಇರಬೇಕು ಅನ್ನೋ ಉದ್ದೇಶದಿಂದನೇ ಪಾಕಿಸ್ತಾನಕ್ಕೆ ಬಸ್ ಸಂಚಾರ ಮಾಡೋದ್ರ ಮುಖಾಂತರ ಸ್ನೇಹ ಹಸ್ತವನ್ನು ಚಾಚಿದರು. ಆದರೆ ಪಾಪಿ ಪಾಕಿಸ್ತಾನ ಅದಕ್ಕೆ ಪ್ರತ್ಯುತ್ತರವಾಗಿ ಕೊಟ್ಟಿರ್ತಕ್ಕಂಥದ್ದು ಕಾರ್ಗಿಲ್ ಯುದ್ಧ. ಅವರು ಮೋದಿಜಿಯವರು ಯುದ್ಧ ಅಂತ ಹೇಳೇ ಇಲ್ಲ, ಪ್ರತಿಕಾರ ಅಂತ ಹೇಳಿದ್ದಾರೆ. ಯಾವ ಪೆಹಲ್ಗಾಮ್ನಲ್ಲಿ ಸುಮಾರು 26 ಜನ ಯಾತ್ರಿಕರನ್ನ ಅವರ ಧರ್ಮವನ್ನು ಕೇಳಿ ಕಗ್ಗೊಲೆಗೊಯ್ದಿರ್ತಕ್ಕಂಥ ಏನು ಉಗ್ರಗಾಮಿಗಳ, ಪಾಕಿಸ್ತಾನದಿಂದ ಬಂದಂಥ ಉಗ್ರಗಾಮಿಗಳು, ಆ ಉಗ್ರಗಾಮಿಗಳನ್ನ ಮಟ್ಟ ಹಾಕ್ತೀವಿ ಅಂತ ಹೇಳಿ ಮಾನ್ಯ ಪ್ರಧಾನಮಂತ್ರಿಯವರು ಪಾಕಿಸ್ತಾನಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಸಂದರ್ಭದಲ್ಲಿ ಪಾಕಿಸ್ತಾನಕ್ಕ ಒಂದಾದ್ರೂ ಏಟ್ ಹಾಕಿದ್ರ, ಒಂದಾದ್ರೂ ಬಾಂಬ್ ಹಾಕಿದ್ರ, ಒಬ್ಬರನ್ನಾದ್ರೂ ಕೊಂದ್ರ? ಏನು ಮಾಡಲಿಲ್ಲ. ಏನ್ ಹೇಳಿದ್ರು? ಅಮೇರಿಕಕ್ಕೆ ಪತ್ರ ಬರೆದ್ರು, ಪಾಕಿಸ್ತಾನ ನಮ್ಮ ಮೇಲೆ ಹಿಂಗ್ ಮಾಡ್ತಾ ಇದೆ. ಅಮೇರಿಕಕ್ಕೆ ಪತ್ರ ಬರೆದ್ರು. ಯಾವ ಪುಲ್ವಾಮಾದ ಮೇಲೆ ಪುಲ್ವಾಮ ಮೇಲೆ ದಾಳಿ ಆಯ್ತು, ತಕ್ಷಣವೇ 2 ದಿವಸದಲ್ಲೇ ಪಾಕಿಸ್ತಾನದ ಬೌಂಡ್ರಿಯ ಒಳಗಡೆ ಇದ್ದಂಥ ಎಲ್ಲ ಉಗ್ರಗಾಮಿ ಕೇಂದ್ರಗಳನ್ನ ಬಾಲಾಕೋಟ್ ಮೇಲೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ದಾಳಿ ಮಾಡಿಸಿ ಅವೆಲ್ಲವನ್ನು ಸರ್ವನಾಶ ಮಾಡಿದ್ರು. ಇಂಥ ಒಬ್ಬ ದಿಟ್ಟ ನಿರ್ಧಾರ ತೆಗೆದುಕೊಂಡಂಥ ಪ್ರಧಾನಿಗೆ ಇವ್ರು ಹೇಳ್ತಾರೆ ಕಾಂಗ್ರೆಸ್ನವರು, ನರೇಂದ್ರ ಸರೆಂಡರ್ ಯಾರು? ರಾಹುಲ್ ಗಾಂಧಿ ಹೇಳಿದ್ರು. ಅವ್ರನ್ನ ಪಾಕಿಸ್ತಾನದವರು ಹುಟ್ಟು ಅಡಗಿಸಿ ಎರಡೇ ಎರಡು ದಿವಸದಲ್ಲಿ ಉದ್ದಕ್ಕೆ ದೀ ನಮಸ್ಕಾರ ಬೀಳಂಗ ಹಾಕಂಗ್ ಮಾಡಿದವರು ಧೀಮಂತ ನಾಯಕ ನರೇಂದ್ರ ಮೋದಿಜಿಯವರು. ಇವ್ರು ಸರೆಂಡರ್ ಆದ್ರು ಅಂತ ಹೇಳ್ತಾರೆ. ಎಂಥ ವಿಪರ್ಯಾಸ! ಇಂಥವ್ರನ್ನ ಕಾಂಗ್ರೆಸ್ನವ್ರು ಪ್ರಧಾನಮಂತ್ರಿ ಮಾಡ್ತಾರೆ ದೇಶಕ್ಕೆ. ಏನ್ ಗತಿ ಆಗುತ್ತೆ? ಇಂಥವ್ರು ಪ್ರಧಾನಮಂತ್ರಿ ಮಾಡೋದೇನು, ಇಲ್ಲಿ ಕಾಶ್ಯಪ್ನಂಥವ್ರನ್ನ ಇಲ್ಲಿ MLA ಮಾಡೋದೇನು ಒಂದ. ಆಗಲೇ ಡಾಕ್ಟರ್ ಹೇಳಿದಾಗ ಕೋವಿಡ್ ಸಂದರ್ಭದಲ್ಲಿ ಮೋದಿಜಿಯವರು ಒಂದು ವೇಳೆ ಈ ದೇಶದ ಪ್ರಧಾನಮಂತ್ರಿ ಆಗಿರಲಿಕ್ಕಂದ್ರ ಈ ದೇಶದ ಪರಿಸ್ಥಿತಿ ಏನಾಗ್ತಿತ್ತೋ ಗೊತ್ತಿಲ್ಲ, ಎಲ್ಲೇ ಅಧಪತಿ ಬೀಳ್ತಿತ್ತೋ ಗೊತ್ತಿಲ್ಲ. ಯಾಕಂದ್ರೆ ಅವರೇ ಸ್ವತಃ ನಿಗರಾಣಿ ವಹಿಸಿ ಎಲ್ಲ ಔಷಧಿ ಕಂಪನಿಯವ್ರನ್ನ, ವೈದ್ಯರನ್ನ, ವಿಜ್ಞಾನಿಗಳನ್ನ ಎಲ್ಲರನ್ನೂ ಕೂಡಿಸ್ಕೊಂಡು ಅವರೆಲ್ಲರನ್ನು ಒಂದು ಮಾಡಿ ನೀವು ಮೂವರು ಸೇರಿ ಒಟ್ಟಾಗಿ ಒಂದಾಗಿ ಒಗ್ಗಟ್ಟಾಗಿ ಏನಾದರೂ ಮಾಡಿ ಈ ಮಹಾಮಾರಿಗೆ ಒಂದು ರಾಮಬಾಣ ಕಂಡುಹಿಡಿಯಿರಿ ಅಂತ ಹೇಳಿದ್ರು. ಅಲ್ಲೇನ ನಮ್ಮ ದೇಶದಲ್ಲೇನ 2 ವ್ಯಾಕ್ಸಿನ್ಗಳನ್ನು ಕೊಡೋದು ಕಂಡುಹಿಡಿದು ಇಡೀ ದೇಶದ ಎಲ್ಲ ಜನರಿಗೆ ಎರಡೆರಡು ವ್ಯಾಕ್ಸಿನ್ ಹಾಕಿ ಆ ಒಂದು ಮಹಾರೋಗದಿಂದ ನಮ್ಮನ್ನು ಬಚಾವ್ ಮಾಡಿದಂಥ ಧೀಮಂತ ನಾಯಕ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ. ಮನಮೋಹನ್ ಸಿಂಗ್ ಆಗಿದ್ರೆ ಏನಾಗ್ತದೆ? ಮನಮೋಹನ್ ಸಿಂಗ್ ಇದ್ದಿದ್ರೆ ಏನಾಕತ್ರಿ ಪರಿಸ್ಥಿತಿ? ಇಲ್ಲ, ಅಮೇರಿಕಕ್ಕೆ ಹಿಂಗೆ ಪತ್ರ ಬರ್ತಿದ್ರು, ಕೇಳ್ತಿದ್ರು, ಹಿಂಗೆ ಕೈ ಒಡ್ಡಿ ಕೇಳ್ತಿದ್ರು, ಏನಾದ್ರು ಇದ್ರು ಕೊಡ್ರಿ ಅಂತ ಅಲ್ಲಿ. ಆ ಪರಿಸ್ಥಿತಿ ಇರ್ತಿತ್ತು. ಆದ್ರಿಂದ ಇವತ್ತು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಯವರು ನೋಡಿ, ಈಗಾಗಲೇ ಇವತ್ತು 3 ದೇಶಗಳಿಗೆ ಭೇಟಿಯನ್ನು ಕೊಟ್ಟಿದ್ದಾರೆ. ಸೈಪ್ರಸ್ಗೆ ಹೋಗಿದ್ದಾರೆ, ಅಲ್ಲಿ ಕೂಡ ಒಂದು ಆ ದೇಶದ ಅತ್ಯುನ್ನತ ಆರ್ಥಿಕತೆಯನ್ನ ಬಲಿಷ್ಠಗೊಳಿಸಿದಂಥ, ಈ ದೇಶದಲ್ಲಿ ಆಡಳಿತ ಸುಧಾರಣೆಯನ್ನು ತಂದಂಥ, ಈ ದೇಶಕ್ಕೆ ಒಂದು ಬಹುದೊಡ್ಡ ರಕ್ಷಣೆಯನ್ನು ಕೊಟ್ಟಂತ ಯಾವ ಮನೋಹರ್ ಪಾರಿಕರ್ ಅವರು ರಕ್ಷಣಾ ಸಚಿವರಾಗಿದ್ದಾಗ ಸೋವಿಯತ್ ರಷ್ಯಾದಿಂದ ಈ S-400 ಖರೀದಿಗೆ ಡೀಲ್ಗೆ ಸಹಿ ಮಾಡ್ತಾ ಇದ್ರು. ಅವಾಗ ಅಮೇರಿಕ ಎಚ್ಚರಿಕೆಯನ್ನು ಕೊಡ್ತೀವಿ, ಏನಂತ, ನೀವೇನಾದ್ರೂ ಸೋವಿಯತ್ ರಷ್ಯಾದಿಂದ S-400 ಖರೀದಿ ಮಾಡಿದ್ದಾದ್ರೆ ನಿಮ್ಮ ಜೊತೆ ನಾವು ವ್ಯಾಪಾರ ಮಾಡಲ್ಲ, ನಿಮ್ಮ ವಿರುದ್ಧ ಸ್ಯಾಂಕ್ಷನ್ ಹಾಕ್ತೀವಿ ಅಂಥೇಳಿ ಅವರು ಬೆದರಿಕೆಯನ್ನು ಹಾಕಿದ್ರು. ಯಾವ ಬೆದರಿಕೆಗೂ ಬಗ್ಗಲಿಲ್ಲ, ಜಗ್ಲಿಲ್ಲ. ಆ ಒಪ್ಪಂದ ಮಾಡಿಕೊಂಡು ಇವತ್ತು ಮೊನ್ನೆ ನಡೆದಂಥ ಯುದ್ಧದಲ್ಲಿ ಪಾಕಿಸ್ತಾನದ ಆ ಒಂದು ಪ್ರಚೋದಿತ ದಾಳಿಯಲ್ಲಿ ಭಾರತ ದೇಶದ ಯಾವ ನೆಲದಲ್ಲೂ ಕೂಡ ಅವ್ರದ್ದೊಂದು ತುಂಡು ಬೀಳಾರ್ದಂಗ ಅಲ್ಲೇ ನಡುದಾರಿಯಲ್ಲೇ ಹೊಡೆದಾಕಿ ಇವತ್ತು ಈ ದೇಶಕ್ಕೆ ಭದ್ರತೆಯನ್ನು ಕೊಟ್ಟಂಥವ್ರು, ಆರ್ಥಿಕ ಭದ್ರತೆಯನ್ನು ಕೊಟ್ಟಂಥವ್ರು, ಈ ದೇಶಕ್ಕೆ ಒಂದು ಸುವ್ಯವಸ್ಥಿತ ಆಡಳಿತವನ್ನು ಕೊಟ್ಟಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಆ ಕಾರಣದಿಂದ ಇವತ್ತು ನಾವೆಲ್ಲರೂ ಕೂಡ ಮಾನ್ಯ ಪ್ರಧಾನಮಂತ್ರಿಗಳಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸಬೇಕು. ಪ್ರಧಾನಮಂತ್ರಿಗಳು ಈ ದೇಶವನ್ನ ಇನ್ನೂ ಶಕ್ತಿಯುತವಾಗಿ ಮುನ್ನಡೆಸುವಂಥ ಶಕ್ತಿಯನ್ನ ಭಗವಂತ ಆ ಪ್ರಧಾನಮಂತ್ರಿಗಳಿಗೆ ಕೊಡಲಿ. ಅವರಿಗೆ ಆಯುರ ಆರೋಗ್ಯ ಕೊಟ್ಟು, ಅವ್ರಿಗೇನು ಸಿರಿ ಸಂಪತ್ತು ಬೇಕಾಗಿಲ್ಲ. ಸಿರಿ ಸಂಪತ್ತು ಅಂದ್ರೆ ಏನಂದ್ರೆ ನನ್ನ ದೇಶನ ನನ್ನ ಸಿರಿ ಸಂಪತ್ತು ಅಂತಾರ. ಅವ್ರಿಗೇನು ವೈಯಕ್ತಿಕವಾದ ಆಸೆ ಇಲ್ಲ. ನಾವೆಲ್ಲರೂ ಕೇಳ್ಬೇಕಾದ್ರೆ ಏನ್ ಕೇಳ್ತೀವಿ? ಆಯುರ ಆರೋಗ್ಯ, ಸಿರಿ ಸಂಪತ್ತು ಎಲ್ಲ ಕೇಳ್ತೀವಿ. ಆದ್ರೆ ಅವ್ರಿಗೆ ಬೇಕಾಗಿರೋದು ಒಂದೇ ಆಯುರ ಆರೋಗ್ಯ. ಸಿರಿ ಸಂಪತ್ತು ಅನ್ನೋದು ನನ್ನ ದೇಶಕ್ಕೆ ಅಂತ ನಾನು ಅವರು.
ಇಡೀ ದೇಶನೇ ನನ್ನ ಕುಟುಂಬ, ಈ ಇಡೀ ದೇಶದಲ್ಲಿ ಆ ಕುಟುಂಬದ ಸದಸ್ಯ ನಾನು ಕೂಡ ಒಬ್ಬ ಸದಸ್ಯ ಅಂತಾರೆ ಪ್ರಧಾನಮಂತ್ರಿಗಳು. ಅವ್ರಿಗೆ ವೈಯಕ್ತಿಕವಾಗಿ ತಾನು ಗಳಿಸ್ಬೇಕು, ಯಾವುದೇ ಇದು ಮಾಡಬೇಕು, ಅದು ಯಾವುದೂ ಇಲ್ಲ. ಒಬ್ಬ ನಿಷ್ಕಲ್ಮಶ ಮತ್ತು ಯಾವುದೇ ಭ್ರಷ್ಟಾಚಾರ ರಹಿತವಾದಂಥ ಆಡಳಿತವನ್ನು ಕೊಟ್ಟಂಥ ಧೀಮಂತ ನಾಯಕನನ್ನು ಪಡೆದಂಥವರೇ ನಮ್ಮ ದೇಶವಾಸಿಗಳೇ, ನಾವೇ ಪುಣ್ಯವಂತರು ಅನ್ನೋ ಒಂದು ಮಾತನ್ನು ಕೂಡ ಇವತ್ತು ನಾವು.